ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮತ.
ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರೀ ಮಳೆಯಾಗ್ತಿರೋ ಪರಿಣಾಮ ನದಿಗಳು, ಹಳ್ಳಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಅದರ ಜೊತೆಗೆ ಕೆರೆಗಳು ಕೂಡ ಭರ್ತಿಯಾಗಿ ಕೋಡಿ ಬೀಳುತ್ತಿದೆ. ಸದ್ಯ ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿರುವ ಇತಿಹಾಸ ಪ್ರಸಿದ್ಧ ಹೀರೆಕೊಳ್ಳಲೆ ಕೆರೆ ಕೂಡ ತುಂಬಿ ಕೋಡಿ ಬೀಳುತ್ತಿದೆ. ಹೀಗಾಗಿ ಚಿಕ್ಕಮಗಳೂರು ನಗರಸಭೆ ವತಿಯಿಂದ ಕೆರೆಗೆ ಬಾಗಿನ ಅರ್ಪಿಸಲಾಯಿತು. ವಿಶೇಷವೆಂದರೆ ಈ ಬಾಗಿನ ಕಾರ್ಯಕ್ರಮದಲ್ಲಿ ಮುನಿಸು ಮರೆತು ರಾಜಕೀಯ ನಾಯಕರುಗಳೆಲ್ಲರೂ ಒಂದಾಗಿದ್ರು. ಹಾಲಿ ಶಾಸಕ HD ತಮ್ಮಯ್ಯ, ಎಂಎಲ್ಸಿಗಳಾದ CT ರವಿ, ಎಸ್ಎಲ್ ಭೋಜೇಗೌಡ ಹಾಗೂ ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಒಟ್ಟೊಟ್ಟಿಗೆ ಬಾಗಿನ ಸಮರ್ಪಣೆ ಮಾಡಿದ್ರು. ಕಳೆದ ವರ್ಷ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ CT ರವಿ ಅವರನ್ನ HD ತಮ್ಮಯ್ಯ ಸೋಲಿಸಿದ್ದರು. CT ರವಿ ಮತ್ತು HD ತಮ್ಮಯ್ಯ ರಾಜಕೀಯವಾಗಿ ಒಂದು ರೀತಿಯಲ್ಲಿ ಗುರು ಶಿಷ್ಯರಂತೆ ಇದ್ದವರು. ಆದರೆ ಕಳೆದ ಬಾರಿ ತಾನು ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಅಂತ HD ತಮ್ಮಯ್ಯ ಫೀಲ್ಡ್ಗೆ ಇಳಿದಾಗ CT ರವಿ ಆಕ್ಷೇಪ ವ್ಯಕ್ತಪಡಿಸಿದ್ರು. ಆಗ CT ರವಿಗೆ ಸೆಡ್ಡು ಹೊಡೆದು HD ತಮ್ಮಯ್ಯ ಸ್ಪರ್ಧೆ ಮಾಡಿ ಕೊನೆಗೂ ಗೆಲ್ಲುವ ಮೂಲಕ CT ರವಿ ಅವರಿಗೆ ಸೋಲಿನ ರುಚಿ ತೋರಿಸಿದ್ರು. ಇನ್ನು ತಮ್ಮಯ್ಯ ಅವರ ಈ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಜೆಡಿಎಸ್ ನಾಯಕ ಎಸ್ಎಲ್ ಭೋಜೇಗೌಡ. ಈ ಮೂಲಕ HD ತಮ್ಮಯ್ಯ ಅವರನ್ನ ಗೆಲ್ಲಿಸಿ CT ರವಿಗೆ ದೊಡ್ಡ ಆಘಾತ ನೀಡಿದ್ರು ಎಸ್ಎಲ್ ಭೋಜೇಗೌಡ. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಇದೀಗ ಕೈ ಸಖ್ಯ ತೊರೆದು ಕಮಲದ ಜೊತೆಗೆ ಎಸ್ಎಲ್ ಭೋಜೇಗೌಡ ನಂಟಸ್ತಿಗೆ ಬೆಳೆಸಿಕೊಂಡಿದ್ದಾರೆ. ಮೇಲ್ನೋಟಕ್ಕೆ HD ತಮ್ಮಯ್ಯ, ಎಸ್ಎಲ್ ಭೋಜೇಗೌಡರ ಬಾಂಧವ್ಯ ಅಷ್ಟಕ್ಕಷ್ಟೇ. ಆದರೆ ಒಳಗಡೆ ಪೊಲಿಟಿಕಲ್ ಅಡ್ಜಸ್ಟ್ಮೆಂಟ್ ಹೇಗಿದೆ ಅನ್ನೋದು ಆ ನಾಯಕರುಗಳಿಗಷ್ಟೇ ಗೊತ್ತಿರುತ್ತೆ. ಇನ್ನು ಬಿಜೆಪಿಯಿಂದಲೇ ಗೆದ್ದು ಕೊನೆಗೆ CT ರವಿ ಅವರ ಮಾತು ಧಿಕ್ಕರಿಸಿ 2.5 ವರ್ಷಗಳ ಕಾಲ ನಗರಸಭೆ ಅಧ್ಯಕ್ಷರಾಗಿ ವರಸಿದ್ದಿ ವೇಣು ಅಧಿಕಾರ ಪೂರೈಸಿದ್ರು. ಇಂದು ವರಸಿದ್ದಿ ವೇಣು ಕೂಡ CT ರವಿ ಜೊತೆ ಬಾಗಿನ ಅರ್ಪಿಸಿದ್ರು. ಒಟ್ಟಾರೆ ಒಳಗೊಳಗೆ ಮುನಿಸು ಇಟ್ಟುಕೊಂಡಿದ್ದ ರಾಜಕೀಯ ನಾಯಕರುಗಳನ್ನ ಒಟ್ಟುಗೂಡಿಸಿ ಆ ಮುನಿಸು ಮರೆಸಿ ಬಾಗಿನ ಬಿಡಿಸುವಲ್ಲಿ ಮಳೆರಾಯ ಕೂಡ ಯಶಸ್ವಿಯಾಗಿದ್ದಾನೆ ಅನ್ನೋದೇ ಖುಷಿಯ ವಿಚಾರ.
ಪಟ್ಟಂತ ಎದ್ದ ಬೇಡ್ರಣ್ಣ.
ಬಿಡಿ ಬಿಡಿ, ನಿಧಾನ ಬಿಡಿ. ಒಬ್ಬೊಬ್ರೆ ಬಿಡಿ, ಒಬ್ಬೊಬ್ರೆ ಬಿಡಿ.
ಕೂತ್ಕೊಳ್ಳಿ ಸಾಕು. ನೀನು ಅಷ್ಟು ಬೇಡ, ಇಲ್ಲ ಕೂತ್ಕೊಂಡ್ಬಿಡಿ. ಅವ್ರು ಒಳಗ್ ಬಿಡಿ, ಒಳಗ್ ಬಿಡಿ.
ಏಯ್ ಮೊಬೈಲ್ ಇವನೇ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.